ಕೇಂದ್ರದ ಕಾಂಗ್ರೆಸ್ಸಿನ ಒತ್ತಡ ಯಾವ ಕಾರಣಕ್ಕೂ ಒಂದು ಜಾತಿ ಜನಗತಿ ಬಿಡುಗಡೆ ಮಾಡಬಾರ್ದು ಏನ್ ಮಾಡಬೇಕು ಅನ್ನೋಂಥವ್ರ ಆಸೆ ಇದೆ ಅದನ್ನು ಮಾಡೋಕ್ಕೆ ಅವಕಾಶ ಕೇಂದ್ರದ ಕಾಂಗ್ರೆಸ್ನ ಇಲ್ಲ ಜಾತಿ ಒತ್ತಡಕ್ಕೆ ಸಿದ್ದರಾಮಯ್ಯನವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಾತಿ ಜನಗಣತಿ ಮಾಡಬೇಕು ಅನ್ನೋ ಆಸಕ್ತಿ ಇತ್ತು ಅಂತ ಹೇಳಲ್ಲ ನಾನು ಟೀಕೆ ಮಾಡೋಕೆ ಇಷ್ಟ ಪಡಲ್ಲ ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರು ಒಂದೂವರೆ ಲಕ್ಷ ಜನ ಶಿಕ್ಷಕರು ಇಡೀ ರಾಜ್ಯದಲ್ಲಿ ಓಡಾಟ ಮಾಡಿ ಆ ಜಾತಿ ಸಂಗಣತಿ ತಯಾರು ಕೂಡ ಆಯ್ತು ಆದರೆ ಕೇಂದ್ರದ ಕಾಂಗ್ರೆಸ್ಸಿನ ಒತ್ತಡ ಯಾವ ಕಾರಣಕ್ಕೂ ಆ ಒಂದು ಜಾತಿ ಸಂಗತಿ ಬಿಡುಗಡೆ ಮಾಡಬಾರ್ದು ಅನ್ನೋಂಥ ಒಂದು ಆದೇಶ ಬಂದಿದೆಯಲ್ಲ ಇದು ಅವ್ರನ್ನ ಈ ಸಿಕ್ಸ್ ಸಿಕ್ಸಿದೆ ಅವ್ರಿಗೆ ಮುಖ್ಯಮಂತ್ರಿ ಆಗಿ ಏನು ಮಾಡಬೇಕು ಅನ್ನೋಂಥವ್ರ ಆಸೆ ಇದೆ ಅದನ್ನು ಮಾಡೋಕ್ಕೆ ಅವಕಾಶ ಕೇಂದ್ರದ ಕಾಂಗ್ರೆಸ್ನ ಕೊಡ್ತಾ ಇಲ್ಲ ಇದು ದುರ್ದೈವ ಯಾಕೆಂತಂದರೆ ಹತ್ತು ವರ್ಷ ಆಯಿತು ಅದು ತಯಾರಾಗಿತ್ತು ಆಗ ಇನ್ನೇನು ಬಿಡುಗಡೆ ಮಾಡಬೇಕು ಅನ್ನೋಂಥ ಸಂದರ್ಭದಲ್ಲಿ ಯಾವ ಯಾವ ಶಕ್ತಿಗಳು ಅವ್ರ ಮೇಲೆ ಪ್ರಭಾವ ಬೀರೋ ಆವತ್ತು ಜಾತಿ ಜನಗಳಿಗೆ ಬಿಡುಗಡೆ ಮಾಡಲಿಲ್ಲ ಗೊತ್ತಿಲ್ಲ ಅದಾದ ನಂತರ ಅನೇಕ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷದಿಂದ ವ್ಯಕ್ತಿಗಳು ನಾನು ಸಮುದಾಯ ಅಂತ ಹೇಳಕ್ ಇಷ್ಟಪಡಲ್ಲ ಜಾತಿಗಳು ಅಂತ ಹೇಳಕ್ ಇಷ್ಟಪಡಲ್ಲ ಎಲ್ಲಾ ಜಾತಿಯವರು ಇದನ್ನ ಹಾಕ್ಬೇಕು ಅಂತ ಇಷ್ಟಪಡೋರೆ ಕೆಲವರು ಎಲ್ಲ ಅನೇಕ ಜಾತಿಗಳು ಇದು ಬೇಡ ಅಂತ ಹೇಳೋರು ಇದ್ದಾರೆ ಆದ್ರೆ ಸಿದ್ದರಾಮಯ್ಯವ್ರಿಗಂತೂ ಮಾಡಬೇಕು ಅಂತ ಆಸೆ ಇತ್ತು ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಇದೆಯಲ್ಲ ಈ ಕುರ್ಚಿನ ಅಂತ ಭಯದಿಂದ ಅವರು ಇವತ್ತು ಜಾತಿ ಜನಗಣತಿಯನ್ನ ಸದ್ಯಕ್ಕೆ ನಾವು ಮಾಡಲ್ಲ ಅನ್ನಂತ ಮಾತು ಹೇಳಿದ್ದಾರೆ ತೊಂಬತ್ತು ದಿನದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿರಲ್ಲ ಒಂಬತ್ತು ವರ್ಷದಲ್ಲಿ ಮಾಡೋಕ್ಕಾಗ ಇದ್ರ ತೊಂಬತ್ತು ದಿನದಲ್ಲಿ ಹೆಂಗೆ ಮಾಡ್ತಾರೆ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅಂತ ಒಂದೇ ಉದ್ದೇಶದಲ್ಲಿ ಅವರು ಜಾತಿ ಜನಗಣತಿಯ ಆ ಒಂದು ವರದಿಗೆ ತಿಲಾಂಜಲಿ ಹಾಕಿ ಕೊಟ್ಟಿದ್ದಾರಲ್ಲ ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದ ಹಿಂದುಳಿದವರು ದಲಿತರು ಎಲ್ಲ ಸಮುದಾಯಕ್ಕೂ ಕೂಡ ಒಂದು ರೀತಿಯ ನೋವಿದೆ ಅವ್ರು ಮಾಡಬೇಕು ಅಂತ ಆಸಕ್ತಿ ಇದ್ದರೂ ಕೂಡ ಕೇಂದ್ರದ ಕಾಂಗ್ರೆಸ್ ಅವರು ಮಾಡಕ್ಕೆ ಬಿಡ್ತಾ ಇಲ್ಲ ಅದೊಂದೇ ಅಲ್ಲ ಅವ್ರಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ ಉದಾಹರಣೆ ನಾಲ್ಕು ಜನ ವಿಧಾನ ಪರಿಷತ್ತಿನ ಸದಸ್ಯರ ನಾಮನಿರ್ವಹಿಸಣ ಪಟ್ಟಿ ಫೈನಲ್ ಮಾಡಿದ್ರು ಅಂದರೆ ಸಿದ್ದರಾಮಯ್ಯನವ್ರು ಯಾವುದೇ ಒಂದು ಆಡಳಿತವನ್ನು ನಡೆಸೋದಕ್ಕೆ ಕೂಡ ಸ್ವಾತಂತ್ರ್ಯವನ್ನು ಇಲ್ಲ ಆದರೆ ಅವ್ರು ನಾನು ಮುಖ್ಯಮಂತ್ರಿ ಆದರೆ ಸಾಕು ಅದಕ್ಕೆ ಒಂದೇ ಕಾರಣಕ್ಕೆ ಅವ್ರು ಬಗ್ಗಿದಾರ ಕುರ್ಚಿ ಹೋಗುತ್ತೆ ಅನ್ನೋದು ಒಂದೇ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ ಅದು ಅದು ಒಂದು ಕಾರಣ ಕುರ್ಚಿ ಹೋಗುತ್ತೆ ಅನ್ನೋ ಕಾರಣ ನಿಜ ನೀವು ಹೇಳಲ್ಲ ಆದ್ರೆ ಅವತ್ ಹೇಳ್ತಾ ಇದ್ರು ಯಾವುದೇ ಕಾರಣಕ್ಕೂ ಕೂಡ ಸಚಿವ ಸಂಪುಟ ಪಾಸ್ ಮಾಡ್ತೇವೆ ಯಾರಿಗೆ ತಂದೆ ತರ್ತೇವೆ ಯಾರು ಬಂದ್ರು ಬಿಡಲ್ಲ ಅನ್ನಂತ ಕಿಚ್ಚಿತ್ತಲ್ಲ ಆ ಕಿಚ್ಚಿನ ಭಾವನೆಯನ್ನ ಇವತ್ತು ಅವರು ಸೋತಿದಾರ ಆ ವಿಚಾರದಲ್ಲಿ ಇಡೀ ರಾಜ್ಯದ ಜನರು ಕ್ಷಮೆ ಕೇಳಿ ನೂರ ಅರವತ್ತು ಕೋಟಿ ರೂಪಾಯಿ ದುಡ್ಡು ಬೈ ಹಿಂದುಳಿದು ದಲಿತರು ಅನ್ನೋದು ಬರೀ ನಾಲ್ಕೇ ತೂದಿನಲ್ಲಿ ಕಾಂಗ್ರೆಸ್ ಅಹಿಂದ ನಾಯಕ ಅಂತ ಎಲ್ಲ ಎಲ್ಲ ಎಷ್ಟೇ ಹೇಳ್ಕೊಂಡು ಅಷ್ಟೇ ಆ ಎಲ್ಲ ಹಹಿಂದ ನಾಯಕ ಅಂತ ಹೇಳ್ಕೊಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಒಂದೂವರೆ ಲಕ್ಷ ಜನ ಶಿಕ್ಷಕರು ಬಳಸ್ಕೊಟ್ರು ಈಗ ತೊಂಬತ್ತಿಂದಲೇ ಎಲ್ಲಿ ಮಾಡ್ತಾರೆ ಆಗಲ್ಲ ಗೊತ್ತು ಕಾರಣ ತುಂಬಾ ಅನ್ಯಾಯ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ